ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ರಕ್ಷಿತಾ ಬರ್ಮಗೌಡೆ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಅಶೋಕ್ ನಗರ್ ಕನ್ನಡ ಶಾಲೆ. ನಾನಿವತ್ತು ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಭಾರತದ ಇತಿಹಾಸದ ಹದಿನೆಂಟನೇ ಶತಮಾನದ ಕಾಲದಲ್ಲಿ ಗಂಡ ಸತ್ತು ಹೋದರೆ ಹೆಂಡತಿ ತಲೆ ಬೋಳಿಸಲಾಗುತ್ತಿತ್ತು. ತುಂಬಾ ಚಿಕ್ಕ ವಯಸ್ಸಿನಲ್ಲಿ ತುಂಬಾ ವಯಸ್ಸಾದವರ ಜೊತೆಗೆ ಬಾಲ್ಯ ವಿವಾಹ ಮಾಡಲಾಗುತ್ತಿತ್ತು. ಪತಿ ಸತ್ತು ಹೋದರೆ ಪತಿಯ ತಿಥಿಯಲ್ಲಿ ಪತ್ನಿಯನ್ನ ಜೀವಂತವಾಗಿ ದಹನ ಮಾಡಲಾಗುತ್ತಿತ್ತು. ಹೀಗೆ ಬರೀ ಹಿಂಸೆ ಶೋಷಣೆಗಳೇ ತುಂಬಿ ಹೋದ ಕಾಲದಲ್ಲಿ ದಲಿತ ಕುಟುಂಬದಲ್ಲಿ ಒಬ್ಬಳು ಹೆಣ್ಣು ಮಗಳ, ಧೈರ್ಯಶಾಲಿ ಹೆಣ್ಣು ಮಗಳ ಜನನವಾಯಿತು. ಅವಳ ಹೆಸರು ಸಾವಿತ್ರಿಬಾಯಿ ಫುಲೆ. ಅವಳಿಗೆ ಎಲ್ಲ ಹುಡುಗಿಯರ ಥರ ಇರಲಿಲ್ಲ. ಅವಳಿಗೆ ಚಿಕ್ಕಂದಿನಿಂದಲೂ ಓದುವುದು ಬರೆಯುವುದು ಅಂದರೆ ತುಂಬ ಆಸಕ್ತಿ. ಆದರೆ ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಓದೋ ಹಾಗಿರಲಿಲ್ಲ, ಬರೆಯೋ ಹಾಗಿರಲಿಲ್ಲ. ಒಂದು ವೇಳೆ ಹೆಣ್ಣು ಮಕ್ಕಳು ಓದುವ ಓದಲು ಪ್ರಯತ್ನ ಪಟ್ಟರೆ ಅವಳ ಗಂಡನ ಆಹಾರ ಆಹಾರವಾಗದೆ ವಿಷವಾಗಿ ಬದಲಾಗುತ್ತದೆ ಎನ್ನುವ ನಂಬಿಕೆ ಇರುತ್ತಿತ್ತು. ಒಂದು ದಿನ ಸಾವಿತ್ರಿಬಾಯಿ ಮನೆಯಲ್ಲಿ ಕುಳಿತು ಓದಬೇಕಾದರೆ ಅವಳ ತಂದೆ ಪುಸ್ತಕವನ್ನು ಕಿತ್ತುಕೊಂಡು ಬೆಂಕಿಗೆ ಎಸೆದು, ಮಗಳೇ, ನಮ್ಮ ದಲಿತ ಜಾತಿಯವರಿಗೆ ಓದುವುದಕ್ಕೆ ಬರೆಯುವುದಕ್ಕೆ ಯಾವುದೇ ಅಧಿಕಾರವಿಲ್ಲ ಎಂದು ಹೇಳುತ್ತಾರೆ. ಆಗ ಸಾವಿತ್ರಿಬಾಯಿ ಮನದಲ್ಲಿ ಅನೇಕ ಪ್ರಶ್ನೆಗಳು ಹುಟ್ಟಿಕೊಂಡಿದ್ದವು. ಹೀಗಿದ್ದಾಗಲೇ ಕೇವಲ ಒಂಬತ್ತು ವರ್ಷದ ವಯಸ್ಸಿನ ಸಾವಿತ್ರಿಬಾಯಿ ಫುಲೆ ಅವರಿಗೆ ಹದಿಮೂರು ವರ್ಷ ವಯಸ್ಸಿನ ಜ್ಯೋತಿಬಾ ಫುಲೆಯೊಂದಿಗೆ ಮದುವೆ ಮಾಡುತ್ತಾರೆ. ಆದರೆ ಸಾವಿತ್ರಿಬಾಯಿ ಫುಲೆ ಅವರಿಗೆ ನಾನು ಓದಬೇಕು ಬರೆಯಬೇಕು ಎನ್ನುವ ಹಂಬಲ ಕಾಡುತ್ತಿತ್ತು. ಅದು ಅವಳ ಗಂಡ ಜ್ಯೋತಿಬಾ ಫುಲೆ ಅವರಿಗೆ ಅರ್ಥವಾಗುತ್ತೆ. ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಓದೋ ಹಾಗಿರಲಿಲ್ಲ, ಬರೆಯೋ ಹಾಗಿರಲಿಲ್ಲ ಎಂದು ಗೊತ್ತಿದ್ದರೂ ತನ್ನ ಪತ್ನಿ ಹತ್ತಿರ ಬಂದು, ಸಾವಿತ್ರಿ, ನಾನು ನಿನಗೆ ಓದುವುದಕ್ಕೆ ಬರೆಯುವುದಕ್ಕೆ ಹೇಳಿಕೊಡುತ್ತೇನೆ ಎಂದು ಹೇಳುತ್ತಾರೆ. ಈ ರೀತಿ ಸಾವಿತ್ರಿಬಾಯಿ ಫುಲೆ ಅವರ ವಿದ್ಯಾಭ್ಯಾಸ ಶುರುವಾಗುತ್ತದೆ. ಪತಿಯೇ ಪತ್ನಿಯ ಮೊದಲ ಗುರುವಾದರೂ ಗಂಡನ ಸಹಯೋಗದಿಂದ ಸಾವಿತ್ರಿಬಾಯಿ ಫುಲೆ ಅವರು ತಮ್ಮ ಶಿಕ್ಷಣವನ್ನು ಪೂರ್ಣಗೊಳಿಸುತ್ತಾರೆ. ಆದರೆ ಸಮಾಜದಲ್ಲಿ ಮಹಿಳೆಯರ ಮೇಲೆ ನಡೆಯುತ್ತಿದ್ದ ದಬ್ಬಾಳಿಕೆಗಳು ಕಡಿಮೆಯಾಗಿರಲಿಲ್ಲ. ಒಂದು ದಿನ ವಿಧವೆಯೊಬ್ಬಳು ಕೆರೆಗೆ ಹಾರಿ ಸಾಯುವುದಕ್ಕೆ ಪ್ರಯತ್ನ ಪಡುತ್ತಿದ್ದಳು. ಅದನ್ನು ಕಂಡಂತ ಜ್ಯೋತಿಬಾ ಫುಲೆ ಅವರು ಅವರನ್ನು ತಡೆದು ಅವರನ್ನು ಸಾಯುವುದನ್ನು ತಡೆಯುತ್ತಾರೆ. ಆಗ ಆ ವಿಧವೆ, ನನ್ನನ್ನು ಯಾಕೆ ತಡೆದ್ರಿ? ಈ ಸಮಾಜದಲ್ಲಿ ವಿಧವೆಯರಿಗೆ ಬದುಕುವುದಕ್ಕೆ ಯಾವುದೇ ಅಧಿಕಾರವಿಲ್ಲ.
ಯಾವ್ದು ಯಾವುದೇ ಅಧಿಕಾರವಿಲ್ಲ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ ಎಂದು ಹೇಳುತ್ತಾಳೆ. ವಿಧವೆ ನೋವಿನ ಮಾತುಗಳನ್ನು ಕೇಳಿ ಜ್ಯೋತಿಬಾ ಫುಲೆ ಅವರಿಗೆ ತುಂಬ ನೋವಾಗುತ್ತದೆ. ಅವರು ಆದ್ದರಿಂದ ಅವರು ಪತ್ನಿ ಹತ್ತಿರ ಬಂದು, ಸಾವಿತ್ರಿ, ಈ ಸಮಾಜದಲ್ಲಿ ವಿಧವೆಯರಿಗೆ ಬದುಕುವುದಕ್ಕೆ ಯಾವುದೇ ಅಧಿಕಾರವಿಲ್ಲ, ತುಮ್ ಹೆಣ್ಣು ಮಕ್ಕಳಿಗೆ ತುಂಬ ತೊಂದರೆ ಕೊಡುತ್ತಿದ್ದಾರೆ, ಹೆಣ್ಣು ಓದೋದಿಲ್ಲ ಬರೆಯುವುದಿಲ್ಲ ಅಂತ ಹೀಗೆ ಶೋಷಣೆಗಳನ್ನು ಮಾಡುತ್ತಿದ್ದಾರೆ, ಇದನ್ನೆಲ್ಲವನ್ನು ನನ್ನ ಕಣ್ಣುಗಳಿಂದ ನೋಡಲಾಗುತ್ತಿಲ್ಲ ಎಂದು ಹೇಳುತ್ತಾರೆ. ಇದೆಲ್ಲದಕ್ಕೂ ಒಂದೇ ದಾರಿ, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡುವುದು, ಆ ಕೆಲಸ ನಾವೇ ಮಾಡೋಣ ಎಂದು ಹೇಳುತ್ತಾರೆ. ಅದಕ್ಕೆ ಸಾವಿತ್ರಿಬಾಯಿ ಫುಲೆಯವರು ತುಂಬ ಖುಷಿಯಿಂದ ಒಪ್ಪಿಕೊಳ್ಳುತ್ತಾರೆ. ಗಂಡನ ಬೆಂಬಲದಿಂದ ಬೆಂಬಲವನ್ನು ಪಡೆದು ಸಾವಿತ್ರಿಬಾಯಿ ಫುಲೆಯವರು ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವುದಕ್ಕೆ ಮೊದಲನೇ ಹೆಜ್ಜೆ ಇಡುತ್ತಾರೆ. ಮನೆ ಮನೆಗೆ ಹೋಗಿ ನಾನು ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುತ್ತೇನೆ, ಗಂಡು ಮಕ್ಕಳ ರೀತಿ ಹೆಣ್ಣು ಮಕ್ಕಳು ಓದುವುದರಲ್ಲಿ ತಪ್ಪು ಏನಿದೆ, ನಿಮ್ಮ ಮಕ್ಕಳನ್ನು ನಿಮ್ಮ ಮಕ್ಕಳು ಓದಿದರೆ ನಿಮಗೆ ಯಾವುದೇ ಪಾಪ ಅಂಟಿಕೊಳ್ಳುವುದಿಲ್ಲ, ನಿಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಕ ನನ್ನ ಜೊತೆ ಕಳುಹಿಸಿಕೊಡಿ ಎಂದು ಕೇಳಿಕೊಳ್ಳುತ್ತಾಳೆ. ಅದಕ್ಕೆ ಬಹಳಷ್ಟು ಜನ ವಿರೋಧ ಮಾಡುತ್ತಾರೆ. ಒಂದಷ್ಟು ಜನ ಅದನ್ನು ಅರ್ಥ ಮಾಡಿಕೊಂಡು ತಮ್ಮ ಹೆಣ್ಣು ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಕಳುಹಿಸಿಕೊಡುತ್ತಾರೆ. ಸಾವಿತ್ರಿಬಾಯಿ ಫುಲೆ ಅವರು ಹೆಣ್ಣು ಮಕ್ಕಳಿಗೆ ಓದುವುದಕ್ಕೆ ಬರೆಯುವುದಕ್ಕೆ ಹೇಳಿಕೊಡಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಗೊತ್ತು ಎಂಬ ವಿಷಯ ಗೊತ್ತ ಗೊತ್ತಾದ ಊರಿನ ಮುಖಂಡರು, ಧರ್ಮಗುರುಗಳು ಅವರನ್ನು ತಡೆಯುತ್ತಾರೆ. ನೀನು ಹೆಣ್ಣು ಜಾತಿಗೆ ಕಳಂಕ, ನೀನು ಹಾಳಾಗೋದಲ್ಲದೆ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಇನ್ನೂ ದೊಡ್ಡ ತಪ್ಪು ಮಾಡುತ್ತಿದ್ದೀಯಾ ಎಂದು ಹೇಳುತ್ತಾರೆ. ಆಗ ಸಾವಿತ್ರಿಬಾಯಿ ಫುಲೆಯವರು ಹೆಣ್ಣು ಓದುವುದು ಬರೆಯುವುದು ತಪ್ಪಾ ಎಂದು ಅವರಿಗೆ ಪ್ರಶ್ನೆ ಮಾಡುತ್ತಾಳೆ. ಆಗ ಧರ್ಮಗುರುಗಳು, ಊರಿನ ಮುಖಂಡರು ನಮ್ಮ ವೇದಗಳಲ್ಲಿ ಸ್ತ್ರೀಯರಿಗೆ ವಿದ್ಯೆ ಅನಾವಶ್ಯಕ ಎಂದು ಉತ್ತರ ನೀಡುತ್ತಾರೆ. ಆಗ ಸಾವಿತ್ರಿಬಾಯಿ ಫುಲೆಯವರು ನಮ್ಮ ಯಾವ ಯಾವ ವೇದಗಳಲ್ಲಿ ಹೇಳಲಾಗಿದೆ ಅಂತ ಸ್ವಲ್ಪ ಹೇಳುತ್ತೀರಾ? ಇದೆಲ್ಲವೂ ಶುದ್ಧ ಸುಳ್ಳು, ನಮ್ಮ ಯಾವ ವೇದಗಳಲ್ಲಿಯೂ ಸ್ತ್ರೀಯರಿಗೆ ವಿದ್ಯೆ ಅನಾವಶ್ಯಕ ಎಂದು ಹೇಳಲಾಗಿಲ್ಲ ಎಂದು ಹೇಳುತ್ತಾ ನನ್ನನ್ನು ದಯವಿಟ್ಟು ಬೆ ಹೋಗಲು ಬಿಟ್ಟು ಬಿಡಿ ಎಂದು ಹೇಳುತ್ತಾರೆ. ಇವಳನ್ನು ಧರ್ಮಗುರು ಆಗ ಧರ್ಮಗುರುಗಳಿಗೆ ಕೋಪ ಬಂದು ಇವಳನ್ನು ಹೀಗೆ ಬಿಡಬಾರದು ಎಂದು ಪ್ರತಿಯೊಬ್ಬರೂ ಕಲ್ಲುಗಳಿಂದ ಜೋರಾಗಿ ಹೊಡೆಯುತ್ತಾರೆ. ಇದರಿಂದ ಸಾವಿತ್ರಿಬಾಯಿ ಫುಲೆ ಅವರಿಗೆ ಮೈಯೆಲ್ಲ ಗಾಯವಾಗುತ್ತದೆ. ಆದರೂ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವುದು ನಿಲ್ಲಿಸಬಾರದೆಂದರೆ ನಿಲ್ಲಿಸಬಾರದು ಎಂದು ಅವರು ಮುಂದೆ ಸಾಗುತ್ತಾರೆ. ಹಿ ತ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಎಂದು ತಮ್ಮ ಹತ್ತಿರ ಇದ್ದಂಥ ಸ್ವಲ್ಪ ಹಣದಿಂದಲೇ ಒಂದು ಶಾಲೆಯನ್ನು ತೆರೆಯುತ್ತಾರೆ. ಪ್ರತಿದಿನ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವುದಕ್ಕೆ ಹೋಗುವಾಗ ಮೂಢನಂಬಿಕೆಯಲ್ಲಿ ಮುಳುಗಿರೋ ಜನಗಳು ಇವಳನ್ನು ಹೇಗಾದರೂ ಮಾಡಿ ತಡೆಯಬೇಕು ಎಂದು ಅವಳ ಮೇಲೆ ಕೆಸರು ಎಸೆಯುತ್ತಾರೆ, ಸಗಣಿ ಎಸೆಯುತ್ತಾರೆ. ಅದು ಅಲ್ ಅದಷ್ಟೇ ಅಲ್ಲ, ಕಲ್ಲುಗಳಿಂದ ಜೋರಾಗಿ ಹೊಡೆಯುತ್ತಾರೆ. ಇದರ ಜನಗಳು ಎಷ್ಟೇ ಅವಮಾನ ಮಾಡಿದರೂ ಸಾವಿತ್ರಿಬಾಯಿ ಫುಲೆ ಅವರು ಹೆಣ್ಣು ಮಕ್ಕಳಿಗೆ ವಿದ್ಯೆಯನ್ನು ಹೇಳಿಕೊಡುವುದು ಹೇಳಿಕೊಡಲು ನಿಲ್ಲಿಸಲಿಲ್ಲ. ಆ ಸಾವಿತ್ರಿಬಾಯಿ ಫುಲೆ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಮಾ ಸಾ ಶಿಕ್ಷಣ ಕ್ಷೇತ್ರದಲ್ಲಿ ಹೆಣ್ಣು ಮಕ್ಕಳಿಗೆ ನೀಡುವ ಶಿಕ್ಷಣದಿಂದ ಸಾಧನೆಯನ್ನು ಕಂಡಂಥ ಬ್ರಿಟಿಷ್ ಸರ್ಕಾರ Indian is first lady teacher ಎಂಬ ಬಿರುದನ್ನು ಕೊಟ್ಟು ಗೌರವಿಸುತ್ತಾರೆ. ಇಷ್ಟು ಹೇಳುತ್ತಾ ನನ್ನ ಮಾತುಗಳಿಗೆ ನೀವು ಸಮಯ ನೀಡಿದ್ದಕ್ಕೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು.